ಹಾಯ್ ಹಲೋ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ರಿ ಅನ್ಕೊಂಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ. ಇವತ್ತೇನಪ್ಪ ಅಂದ್ರೆ ಇವತ್ತು ನಾವು ಸ್ಪೆಷಲ್ ರೆಸಿಪಿ ಮಾಡಾರ್ದೆವು.
ಆ ಸ್ಪೆಷಲ್ ರೆಸಿಪಿ ಏನೈತೆ ಅನ್ನೋದನ್ನು ಈ ವಿಡಿಯೋದಾಗ ತೋರಿಸ್ಕೊಡ್ತೀವಿ ರೀ. ಈ ವಿಡಿಯೋ ಕೊನೆವರೆಗೆ ನೋಡಿರಿ ಮತ್ತು ಲಾಸ್ಟ್ ಎಂಡಿಗೆ ಅಂತಿರಲ್ಲ ಒಂದು ಲೈಕ್ ಕೊಡ್ರಿ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡ್ರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ಮತ್ತು ನಮಗೆ ಕೂಡ ಸಪೋರ್ಟ್ ಕೂಡ ಮಾಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ನಾಲ್ಕು ಜನಕ್ಕೆ ಶೇರ್ ಕೂಡ ಮಾಡಿರಿ. ಬರ್ರಿ ಈ ವಿಡಿಯೋದೊಳಗೆ ಸ್ವೀಟ್ ರೆಸಿಪಿ ಏನು ಮಾಡಾಕತ್ತೀವಿ, ಹೆಂಗೆ ಮಾಡಾಕತ್ತೀವಿ ಅನ್ನೋದನ್ನು ನಮ್ಮ ಹಳ್ಳಿ ಪದ್ಧತಿ ಒಳಗೆ ಮಾಡಿ ತೋರ್ಸಾಕತ್ತೀವಿ ರೀ. ಬರ್ರಿ ಎಲ್ಲರೂ ನೋಡಾಕತ್ರಿ. ನೋಡ್ರಿ, ಮೊದಲಿಗೆ ಗುಲಾಬ್ ಜಾಮೂನ್ ಮಾಡಕ್ಕೆ ಏನೈತ್ರಲ್ಲ ಪಾಕನ ರೆಡಿ ಮಾಡಾಕತ್ತೀವಿ ರೀ. ಎರಡು ಬಟ್ಲಾಗಷ್ಟ ಸಕ್ಕರೆನ ತೊಗೊಂಡೀವಿ. ಎರಡು ಬಸ್ ಬಟ್ಲಾಗಟ್ಲೆ ಏನೈತ್ರಲ್ಲ ನೀರು ಕೂಡ ತೊಗೋಬೇಕ್ರಿ. ನೀರು ತೊಗೊಂಡು ಏನೈತ್ರಲ್ಲ ಏನ ಗ್ಯಾಸ್ ಮೇಲನ ಇಡಬೇಕು. ಗ್ಯಾಸ್ ಮೇಲೆ ಇಟ್ಟ ನಂತರ ಏನೈತ್ರಲ್ಲ ಮೀಡಿಯಮ್ ಒಳಗೆ ಗ್ಯಾಸನ್ನು ಚಾಲೂ ಮಾಡಿ ಇಡ್ಬೇಕು ರೀ. ಇದನ್ನು ಪಾಕ ಬರೋವರೆಗೆ ಕುದಿಸಂಗಿಲ್ಲ ರೀ. ಪಾಕ ಬರೋವರೆಗೆ ಕುದಿಸಂಗಿಲ್ಲ. ಒಂದು ಎರಡು ಕುದಿ ಬಂತ ರಾತ್ರಿ ಪಾಕನ ತೆಗೆದಿಡಬೇಕು. ಈ ಕಡೆ ಏನೈತಿಲ್ಲ ನಾವು ಗುಲಾಬ್ ಜಾಮೂನ್ ಮಾಡಕ್ಕೆ ಏನೈತಿಲ್ಲ ಎರಡು packet M T R gulab jamun ಹಿಟ್ಟನ್ನು ತೊಗೊಂಡು ಬಂದೀವಿ ರೀ.
ಇವಾಗ ನೋಡ್ರಿ ಒಂದು ತಾಟ್ ತೊಗೊಂಡಿದ್ದೀವಿ. ತಾಟ್ನ್ಯಾಗ ಏನಂತಾರೆ ಗುಲಾಬ್ ಜಾಮೂನ್ ಪ್ಯಾಕೆಟ್ ಏನಂತಾರಲ್ಲ ಹಾಕಿನಿ ನೋಡ್ರಿ. ಈಗ ನೋಡ್ರಿ ಎರಡು ಪ್ಯಾಕೆಟ್ ಹಾಕಿನು. ಎರಡು ಪ್ಯಾಕೆಟ್ನ ಇವಾಗ ಅದಕ್ಕೆ ನೀರಿದ್ರು ನೀವು ನೀರು ಹಾಕಿ ಕಲಿಸ್ಬೋದು, ಆಮೇಲೆ ಹಾಲಿದ್ರೂ ಹಾಲು ಹಾಕಿ ಕಲಿಸ್ಬೋದು. ಯಾಕಪ್ಪ ಅಂದ್ರೆ ನಮ್ಮಲ್ಲಿ ಹಾಲ್ದ ತಂದು ನಾನು ಹಾಲು ತೊಗೊಂಡೀನಿ ರೀ. ನೋಡ್ರಿ ಒಂದು ಬಾಟ್ಲಾಗಷ್ಟು ಹಾಲು ತೊಗೊಂಡನು. ಅಂದ್ರೆ ಎಷ್ಟು ಅದತ್ಲೆ ಅಷ್ಟು ಹಾಲು ತೊಗೋಬೋದು, ಒಂದು ಬಾಟ್ಲು ಹತ್ತೈತೆ ಅಂತ ಹೇಳಂಗಿಲ್ಲ. ಯಾಕಂದ್ರೆ ಹಿಷ್ಟು ಹಿಟ್ಟು ಏನಂತಾರಲ್ಲ ಹದ ಆಗಬೇಕು. ಸ್ವಲ್ಪ ಸ್ವಲ್ಪ ಹಾಕೊಂಡ ಚಲೋ ತಂಗಿ ಅದನ್ನು ಮೆತ್ತಗಾಗೋ ತನಕ ನಾದಬೇಕು. ಈಗ ನೋಡ್ರಿ ಈಗ ಈ ಥರ ಹಿಂಗೆ ತೊಗೊಂಡು, ಯಾಕಂದ್ರೆ ಒಮ್ಮೆ ಹಾಲನ್ನು ಹಾಕಬಾರ್ದು. ಯಾಕಂದ್ರೆ ಅಂದ್ರೆ ಈಗ ನಾದ್ಕೊಳಕ್ಕೂ ಸರಿ ಅನ್ಸಂಗಿಲ್ಲ, ಅಂದ್ರೆ ಆಮೇಲೆ ಸ್ವಲ್ಪ ಅಳಕು ಆಗ್ಬೋದು. ಇವಾಗ ನೋಡ್ರಿ ನಾದೋದನ್ನು ಆಗೈತಿ.
ನೋಡಿ, ಈ ರೀತಿ ನಾದ್ಯಾರು. ನಾದಿದ ನಂತರ ಏನೈತಿಲ್ಲ ಒಂದು ಸ್ವಲ್ಪ ಉಂಡೆ ಮಾಡಿ ನೋಡ್ಬೇಕ್ರಿ. ಅದು ಉಂಡೆ ಸರಿಯಾಗಿ ಬರ್ತದಿಲ್ಲೋ ತಂದ ಗೋಲಾಗಿ ಚಲೋ ತಂಗಿ ಬರ್ತದಿಲ್ಲೋ ನೋಡ್ಬೇಕ್ರಿ. ಇಲ್ಲಿ ನೋಡ್ರಿ ತೋರ್ಸಾಕತ್ತಾರ ನಿಮಗೆ. ನೋಡ್ರಿ ಸರಿಯಾಗಿ ಬಂದಿಲ್ಲ, ಅದಕ್ಕಾಗಿ ಇನ್ನೊಂದು ಸ್ವಲ್ಪ ನಾದ್ಬೇಕ್ರಿ. ಚಲೋ ತಂಗಿ ಹದ ಹಿಟ್ಟನ್ನು ಹದ ಬರುವವರೆಗೆ ನಾದ್ಕೋಬೇಕ್ರಿ ಇದನ್ನು. ನಾದಿದ ನಂತರ ಏನೈತಿಲ್ಲ ಒಂದು ಐದು ನಿಮಿಷ ಏನೈತಿಲ್ಲ ಇದನ್ನು ಸ್ವಲ್ಪ ಬಿಡ್ಬೇಕ್ರಿ. ಹದ ಆಕೈತಿ ಹಿಟ್ಟ, ಬಿಡ್ಬೇಕ್ರಿ ಒಂದು ಐದು ನಿಮಿಷ. ನೋಡ್ರಿ ಈಗ ಐದು ನಿಮಿಷ ಬಿಟ್ಟಿವಿ ನೋಡ್ರಿ. ಈಗ ಐದು ನಿಮಿಷ ಆದ ನಂತರ ಉಳ್ಳಿ ಮಾಡಾಕತ್ತೀವಿ ನೋಡ್ರಿ. ನೋಡ್ರಿ ಸಣ್ಣ ಸಣ್ಣ ಉಳ್ಳಿ ಮಾಡಾಕತ್ತೀವಿ. ಎಷ್ಟು ಚಂದ ಬಂದೈತಿ ನೋಡ್ರಿ, ಎಷ್ಟು ಭಾರಿ ಆಗೈತಿ ನೋಡ್ರಿ. ಇದೇ ರೀತಿ ಉಳ್ಳಿನ ಮಾಡ್ಬೇಕ್ರಿ, ಎಲ್ಲ ಸಣ್ಣ ಮಾಡ್ಬೇಕ್ರಿ. ಚಿಕ್ಕದಾಗಿ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೋಬೇಕು ನಾವು.
ನೋಡ್ರಿ, ನಾವು ಎರಡು ಶೇಪ್ನ್ಯಾಗ ಬಾಲುಷ ಗುಲಾಬ್ ಜಾಮೂನ್ ಮಾಡಾಕತ್ತೀವಿ ರೀ, ಸಾರಿ. ನೋಡ್ರಿ, ಈ ಕಡೆ ಎಣ್ಣೆನ ಇಟ್ಟಿವಿ ನೋಡ್ರಿ. ಒಂದು ಸ್ವಲ್ಪ ಎಣ್ಣೆ ಗರಂ ಆಗ್ಬೇಕು ರೀ, ಚಲೋ ತಮ್ಮಿ ಚಲೋ ತಂಗಿ ಹೀಟ್ ಆಗ್ಬೇಕು ರೀ ಇದು ಎಣ್ಣೆ. ಈ ಕಡೆ ನೋಡ್ರಿ, ಇಲ್ಲಿ ಸಕ್ಕರೆ ಪಾಕ ರೆಡಿ ಆಗೈತಿ ನೋಡ್ರಿ. ಎರಡು ಕುದಿ ಆಗ್ಯಾವ. ಅದ್ರಾಗ ಏನು ಸ್ವಲ್ಪ ಏಲಕ್ಕಿ ಹಾಕೀವ್ರಿ. ನಮಗೆ ಏನೈತಿಲ್ಲ ಒಂದು ಸ್ವಲ್ಪ ಫುಡ್ ಕಲರ್ನ ಹಾಕಾಕತ್ತೀನಿ ರೀ ನಾನು.
ಯಾ
ಕೆಂಪು ಏನಂತಿಲ್ಲ ಫುಡ್ ಕಲರ್ ಹಾಕೀನಿ ರೀ. ಈಗ ನೋಡಿ, ಏನೈತಿಲ್ಲ ಇನ್ನೊಂದು ಕುದಿ ಬತ್ತಂದ್ರೆ ಇಳಿವಿಟ್ಟು ಬಿಡೋದ್ರಿ. ಇದು ನೋಡಿ ಕುದಿ ಬಂದತ್ರಿ, ಇಟ್ಟು ಇಳಿ ಇಟ್ಟು ಬಿಡೋದ್ರಿ. ಈಗ ಪಾಕ್ ಬರುವವರೆಗೆ ಅದನ್ನು ಕಾಯೋದಿಲ್ಲ, ಬಂದ್ ಮಾಡಿದ್ವಿ ನೋಡ್ರಿ ಗ್ಯಾಸ್ ಇವಾಗ. ಈ ಕಡೆ ಏನೈತಿ ನೋಡ್ರಿ, ಇಲ್ಲಿ ಎಣ್ಣೆನೂ ಚಲೋ ತಂಗಿ ಬೆಚ್ಚಗಾಗೈತ್ರಿ. ಇದನ್ನ ನಿಂತು ಗುಲಾಬ್ ಜಾಮೂನ ಹಾಕಿ ಮ ಗುಲಾಬ್ ಜಾಮೂನ ಬಿಟ್ಟಿವಿ ನೋಡ್ರಿ ಒಂದೊಂದಾಗಿ. ನಾವು ಎರಡು ಶೇಪ್ನ್ಯಾಗ ಗುಲಾಬ್ ಜಾಮೂನ್ ಮಾಡೀವಿ ರೀ. ಇಲ್ಲಿ ನೋಡಿ, ಇದು ಕಲರ್ ಬರ್ಬೇಕು, ಗೋಲ್ಡನ್ ಕಲರ್ ಬರುವವರೆಗೆ ಏನೈತಿಲ್ಲ ಇದನ್ನು ಚಲೋ ತಂಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ನೋಡ್ರಿ, ಪಾಕ ಒಳಗೆ ಗುಲಾಬ್ ಜಾಮೂನ್ ಬಿಡಾಕತ್ತೀವಿ ನೋಡ್ರಿ. ಪಾಕನು ಕೋಲ್ಡ್ ಆಗಿರಬಾರ್ದು ರೀ, ಒಂದು ಸ್ವಲ್ಪ ಗರಂ ಇರ್ಬೇಕು ರೀ, ಸ್ವಲ್ಪ ಬೆಚ್ಚಗಿರಬೇಕು. ಮತ್ತು ಗುಲಾಬ್ ಜಾಮೂನ್ ಏನಂತಿಲ್ಲ ಮಾಡಿದ ನಂತರ ಜಲ್ದಿನ ಹಾಕ್ಬೇಕು ರೀ. ಒಂದು ನಿಮಿಷದ ಒಳಗಡೆನ ಪಾಕಿನೊಳಗೆ ಹಾಕ್ಬೇಕಾಕೈತಿ ರೀ. ಹಾಕಿ ನೋಡಿರಿ ಅಂದ್ರೆ ಒಂದು ಹಾಕಿದ ನಂತರ ಏನೈತಿಲ್ಲ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಏನೈತಿ ರೀ ಬಿಡ್ಬೇಕು ರೀ ಹಂಗೆ. ಅಂದ್ರೆ ಪಾಕನ ಹೀರ್ಕೋಬೇಕು ರೀ ಅವೆಲ್ಲ. ಹೀರ್ಕೊಳ್ಳೋವರೆಗೆ ಏನೈತಿಲ್ಲ ಒಂದು ಇಪ್ಪತ್ತೈದು ನಿಮಿಷ ವೇಟ್ ಮಾಡ್ಬೇಕಾಕೈತಿ ರೀ. ನೋಡಿರಿ, ವೇಟ್ ಮಾಡಿ ನೋಡಿರಿ, ಗುಲಾಬ್ ಜಾಮೂನ್ ನೋಡ್ರಿ ಎಷ್ಟು ಮಸ್ತ್ ಬಂದಾವ. ಪಾಕನ ಎಷ್ಟು ಚಂದ ಹೀರ್ಕೊಂಡೈತಿ ನೋಡ್ರಿ. ಎಲ್ಲ ಕಡೆ ಪಾಕ ಹೀರ್ಕೊಂಡೈತಿ, ಎಷ್ಟು ಮೆತ್ತಾಗ ಮೃದುವಾಗಿ ಬಂದಾವ ನೋಡ್ರಿ, ಎಷ್ಟು ಮಸ್ತ್ ಕಾಣತ್ತಾವ.
ಈ ಗುಲಾಬ್ ಜಾಮೂನ್ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಕೂಡ ಮಾಡಿರಿ. Thank you, ನಮಸ್ಕಾರ.